ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಬುಧನ ಶಾಂತಿಗೋಸ್ಕರ ನಾವು ಯಾವೊಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆಯನ್ನು ಮಾಡ್ಕೋಬೇಕು. ಬುದ್ಧಿಶಕ್ತಿ, ವಿದ್ಯಾಜ್ಞಾನ, ವ್ಯಾಪಾರದಲ್ಲಿ ವೃದ್ಧಿ, ಬಂಧು ಬಾಂಧವರ ಸಂಪರ್ಕ ಚೆನ್ನಾಗಿರಲಿ, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ರೆಮಿಡೀಸ್ನ ನಾನು ಕೊಡ್ತೇನೆ. ಯಾರ ಜಾತಕದಲ್ಲಿ ಬುಧ ವೀಕಿದ್ದಾನೋ ಚರ್ಮದ ಕಾಯಿಲೆಗಳು ಕೂಡ ಬರ್ತದೆ. ಬುಧನೊಟ್ಟಿಗೆ ರಾಹು, ಚರ್ಮ ಖಂಡಿತವಾಗಿ ನಿಮಗೆ ಕಾಯಿಲೆಗಳು ಬರ್ತಕ್ಕಂಥದ್ದು ಇರ್ತದೆ. ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ತೇನೆ. ಯಾರು ಇದನ್ನು ನೋಡ್ತಾ ಇದ್ದೀರೋ ಕೊನೆಯವರೆಗೂ ನೋಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಇನ್ಫಾರ್ಮೇಷನ್ ನಾನು ಕೊಡ್ತೇನೆ. ಬುಧವಾರ ತ್ರಯೋದಶಿ ತಿಥಿ, ಶುಕ್ಲಪಕ್ಷ, ಪರಿಗ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಶುಕ್ರ ನಕ್ಷತ್ರ ಅಂದರೆ ಭರಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಮೇಷರಾಶಿಯಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12 ಗಂಟೆ 10 ನಿಮಿಷದಿಂದ 1 ಗಂಟೆ 35 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 7 ಗಂಟೆ 54 ನಿಮಿಷದಿಂದ 9 ಗಂಟೆ 16 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10 ಗಂಟೆ 45 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 10 ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 11 ಗಂಟೆ 49 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 31 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು 4 ಗಂಟೆ ಸಂಜೆಯಿಂದ 4 ಗಂಟೆ 42 ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಭರಣಿ ನಕ್ಷತ್ರ, ಮೇಷರಾಶಿ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸಂಗಾತಿಯೊಟ್ಟಿಗಿನ ವಾಗ್ವಾದಗಳು ಈ ದಿನ ತಪ್ಪೋದಿಲ್ಲ. ಬಟ್ ಒನ್ ಥಿಂಗ್, ಇನ್ನೊಂದು ವಿಶೇಷ, ಅದೇ ಸಂಗಾತಿಯಿಂದ ನಿಮಗೆ ಲಾಭ ಕೂಡ ಆಗ್ತಕ್ಕಂಥಿರುತ್ತೆ. ಬಟ್ ದಾಂಪತ್ಯ ವಿರಸ ಇರ್ತದೆ, ಬಟ್ ನಿಮಗೆ ಸಂಗಾತಿಯಿಂದ ಲಾಭವಾಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಒಮ್ಮೊಮ್ಮೆ ಈ ದಿನ ಖಂಡಿತವಾಗಿ ಅಷ್ಟದ್ರವ್ಯಗಳು ಪ್ರಾಪ್ತಿಯಾಗ್ತಕ್ಕಂಥಿರ್ತದೆ. ಅಷ್ಟದ್ರವ್ಯಗಳು ಅಂದರೆ ಹಣಕಾಸು ವಹಿವಾಟುಗಳು ಇದ್ದಕ್ಕಿದ್ದಾಗೆ ಬರ್ತದೆ, ಬಟ್ ಇದ್ದಕ್ಕಿದ್ದಾಗೆ ಸಮಸ್ಯೆನೂ ಕೂಡ ಇರ್ತದೆ. ಯಾರ್ಯಾರು ಈ ಮೇಷರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥ ದಿನ. ಹಾಗೆ ವ್ಯಾಪಾರ ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ. ಸ್ವಲ್ಪ ಮಟ್ಟಿಗೆ ಇರುವೆಗುಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿ ಅಥವಾ ಶ್ರೀ ಸೂಕ್ತ ಓಂ ಹಿರಣ್ಯ ವರ್ಣಂ ವರ್ಣಿಂ ಸುವರ್ಣಾರತಾತ್ರಜಂ ಈ ರೀತಿಯಾದಂಥ ಮಂತ್ರಗಳನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೂ ಸಹಿತವಾಗಿ ಆರರ ಅಧಿಪತಿ ಏಳರಲ್ಲಿ ಕುಜನೊಟ್ಟಿಗೆ ಏನಾದರೂ ನೀವು ಈ ದಿನ ಪರಸ್ತ್ರೀ ವ್ಯಾಮೋಹ ಪರಪುರುಷ ವ್ಯಾಮೋಹವಿದ್ದಾಗ ಆ ಮನಸ್ಸು ಬರ್ತದೆ, ವಿದ್ದಾಗ ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ ಆಗಿರಿ. ನಿಮಗೆ ಆ ಸಂಬಂಧವಿದೆ ಎಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ, ಇಲ್ಲಾಂದರೆ ಸ್ವಲ್ಪ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಬಟ್ ಎನರ್ಜಿ ಇರ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಎದುರಾಳಿಯನ್ನು ಕುರಿತು ಪರಾಮರ್ಶೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸ್ವಲ್ಪ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ ಈ ದಿನ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಕೆಲವೊಂದು ವಿಚಾರಗಳಲ್ಲಿ ಕಳ್ಕೊಳ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಅಥವಾ ಮತ್ತೊಂದನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಸಾಧ್ಯವಾದಷ್ಟು ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೀವು ಸಹಿತವಾಗಿ ದುರ್ಗಾರಾಧನೆ, ದುರ್ಗಾದೇವಿಗೆ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಮರಿಬೇಡಿ. ವಿದ್ಯಾರ್ಥಿ ವರ್ಗದವ್ರಿಗೂ ಸ್ವಲ್ಪ ಲೇಸಿನೆಸ್ ಇರತಕ್ಕಂಥದ್ದು ಸಾಧಾರಣವಾಗಿರ್ತಕ್ಕಂಥ ಫಲ. ಮಿಥುನ ರಾಶಿ ಖಂಡಿತ ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ, ಲಾಭವನ್ನು ಕಾಣಬೇಕು ಅಂತಕ್ಕಂಥ ದಿನ, ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ. ಬಟ್ ದಾಂಪತ್ಯದಲ್ಲಿ ವಿರಸಗಳು ಕಾಣ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಮಿಥುನ ರಾಶಿಯಲ್ಲಿರ್ತಕ್ಕಂಥಿರುತ್ತೆ. But work involvement is excitement, ತುಂಬ ಚೆನ್ನಾಗಿರ್ತದೆ. ಒಂದು ರೀತಿಯಾಗಿ ಕ್ರೀಡಾತ್ಮಕ ಮನೋಭಾವತೆ ಇರ್ತದೆ. ಸ್ವಲ್ಪ ಆಸೆಗಳು ಜಾಸ್ತಿ ಆಗ್ತದೆ ದಿನ. ಸಂಗಾತಿಯೊಟ್ಟಿಗಿನ ಬಾಂಧವ್ಯಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಆಸೆ ದ್ವಿಗುಣವಾಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಈ ದಿನ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯವಾಗ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೂ ಸಹಿತವಾಗಿ ಈ ದಿನ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು. ಹಾಗೆ ಸ್ಪೋರ್ಟಿವ್ನೆಸ್ ಇರಬೇಕು, ಕ್ರಿಯೇಟಿವ್ ಇರಬೇಕು, ಆ ಒಂದು ಶಕ್ತಿ ನಾವು ತಗೋಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಬಟ್ ಅಫ್ಕೋರ್ಸ್ ಈ ದಿನ ಕೂಡ ತಮ್ಮ ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸಿಂಹರಾಶಿಯವರಿಗೆ ಆದಷ್ಟು ಮೃಷ್ಟಾನ್ನ ಭೋಜನವನ್ನು ಸವಿಬೇಕು, ಸುಖವಾಗಿರಬೇಕು. ಯಾವ ಕೆಲಸನ ಮಾಡಪ್ಪ ಇವತ್ತು ಅಂತಕ್ಕಂಥದ್ದು ಮನೇಲೇ ಉಳ್ಕೊಂಡ್ಬಿಡ್ತೀರಿ. ಆ ಒಂದು ಮನಸ್ಥಿತಿ ನಿಮಗಿರುತ್ತೆ. ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತದೆ.
ಸೋಂಬೇರಿತನವನ್ನು ಬಿಡಿ, ಇಲ್ಲಾಂದರೆ ಕಷ್ಟವಾಗ್ತದೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರೆಗೂ ಸಹಿತ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳು ತಾವೇ ಮಾಡದೆ ಅಂತಕ್ಕಂಥ ಮನೋಭಾವತೆ ಬರ್ತದೆ, ನನ್ನಿಂದ ಆಯಿತು ಅಂತಕ್ಕಂಥ ಮನೋಭಾವತೆ ಬರ್ತದೆ. ನೆರೆಯ ಹೊರೆಯರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿಟ್ಕೊಳ್ಳಿ, ಸಹೋದರ ಸಹೋದರಿಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿಟ್ಕೊಳ್ಳಿ. ದಿನ ಸಾಧ್ಯವಾದಷ್ಟು ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಒಳ್ಳೆಯದು, ವಾಗ್ವಾದಗಳಿಬೇಡಿ. ಹಾಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣದಿಂದ ಕೂಡಿರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡೋದು ಮರಿಬೇಡಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರ ವಿಚಾರದಲ್ಲಿ ರಾಶಿಯಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ಬೆಳೆಸ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ವ್ಯಾಪಾರದ ಮನೋಭಾವತೆ, ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಈ ದಿನ ಸ್ವಲ್ಪ ನಿಮ್ಮ ಮನೋಕಾಮನೆಗಳು ಗದಿಗಿರ್ತಕ್ಕಂಥದ್ದು, ಅಂದರೆ ಸಂಗಾತಿಯ ಬಟ್ಟಿಗಿನ ಸಮಸ್ತಾಪ ಇತ್ತು, ಸ್ವಲ್ಪ ಮಟ್ಟಿಗೆ ಬಾಂಡಿಂಗ್ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಫ್ಯಾಮಿಲಿಯ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥ ಸಮಯ ಕೂಡ. ತುಲಾರಾಶಿಯವರೆಗೂ ಶುಭದ ದಿನ, ಒಳ್ಳೆಯದಾಗಲಿ. vrischika rashi. vrischika rashi ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರ್ತದೆ. ಬಟ್ ಸ್ವಲ್ಪ ಮಟ್ಟಿಗೆ ಕೆಲಸದ ವಿಚಾರದಲ್ಲಿ ಏಳಿಗೆಯನ್ನು ಸಾಧಿಸ್ತೀರಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಶುಕ್ರ ಅಸ್ತಂಗತನಾಗಿದ್ದಾನೆ ಕುಜನೊಟ್ಟಿಗೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ತುಂಬ ಎನರ್ಜಿ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಅನಿವಾರ್ಯವಾಗಿ ಕೆಲವೊಂದು ವಿಚಾರಗಳಲ್ಲಿ ನೀವು ತಲ್ಲೀನತರ ಆಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕೆಲಸದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆ ಸಾಧಿಸ್ತೀರಿ, ಲಾಭದಲ್ಲಿ ಕೊರತೆ ಬರ್ತದೆ. ಕೆಲಸದಲ್ಲೂ ಕೂಡ ಹಿನ್ನಡೆ ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಅನಾರೋಗ್ಯ ಇರತಕ್ಕಂಥದ್ದು, ಸ್ವಲ್ಪ ಟಾನ್ಸಿಲ್ಸು ಅಥವಾ ಕೋಲ್ಡ್ ನೇಚರ್ ಜಾಸ್ತಿ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಶುಕ್ರಶಾಂತಿಯನ್ನು ಮಾಡ್ಕೊಳ್ಳೋದು ಮರಿಬೇಡಿ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮವಿಲ್ಲ, ವ್ಯಾಪಾರದಲ್ಲಿ ಕೂಡ ಅಡೆತಡೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ, ಲಾಭ ಬರ್ತಕ್ಕಂಥ ದಿನ, ನಿಮ್ಮ ಪ್ರೀತಿ ಪಾತ್ರರನ್ನು ಉತ್ತಮ ಬಾಂಧವ್ಯತೆ ಆಗ್ತದೆ. ಹಾಗೆ ಟ್ರೇಡಿಂಗಲ್ಲಿ ಲಾಭವನ್ನು ತಗೊಳ್ತೀರಿ. ಹಾಗೆ ವಿದ್ಯಾರ್ಥಿ ವರ್ಗದವರೆಗೂ ಶುಭತ್ವ, ವ್ಯಾಪಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಚೆನ್ನಾಗಿದೆ, ಒಳ್ಳೆಯದಾಗಲಿ. ಕುಂಭರಾಶಿಯವರೆಗೂ ಸಹಿತವಾಗಿ ಶುಭದ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆ, ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಹಾಗೆ ಕ್ರಿಯೇಟಿವಿಟಿ ಬರ್ತಕ್ಕಂಥಿರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಇರ್ತದೆ.
ವಿದ್ಯಾರ್ಥಿ ವರ್ಗದವ್ರಿಗೆ, ಬಿಸ್ನೆಸ್ ವರ್ಗದವ್ರಿಗೂ ಸಹಿತವಾಗಿ ಶುಕ್ರನ ಲಾಭವನ್ನು ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಒಳ್ಳೆಯದಾಗಲಿ, ಶುಭವಾಗಲಿ. ಹಾಗೆ ಮೀನರಾಶಿಯವರಿಗೆ ಸ್ವಲ್ಪ ಸಾಂತ್ವನ, ಒಂದು ಕಾಂಪ್ರಮೈಸಿಂಗ್ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟ ಒಂದು ವ್ಯಾಪಾರದಾರರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಣ್ಣ ಲಾಭವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಒಂದು ಸಣ್ಣ ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಿ. ಹಾಗೆ ಮಿಕ್ಕ ವಿಚಾರಗಳು ಇದರ ಮೀನರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬುಧ ನಮ್ಮ ಜಾತಕದಲ್ಲಿ ಉತ್ತಮ ಸ್ಥಾನದಲ್ಲಿಲ್ಲ, ರಾಹು ಒಟ್ಟಿಗಿದ್ದಾನೆ, ತ್ರಿಕ್ಸ್ಥಾನದಲ್ಲಿದ್ದೆ, ಬುಧನ ಸ್ಥಾನ ಸರಿ ಇಲ್ಲ. ಬುಧ ಶಾಂತಿ ಹೇಗಾಗಬೇಕು? ವಿದ್ಯಾರ್ಜನೆ ಆಗಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ವ್ಯಾಪಾರದಲ್ಲೂ ವೃದ್ಧಿ ಆಗಬೇಕು ಗುರುಗಳೇ. ಖಂಡಿತವಾಗಿ ಸರಳ ಪರಿಹಾರ ನಿಮಗೋಸ್ಕರ ನಾನು ಕೊಡ್ತಿದ್ದೇನೆ. ಇದರ ಕೇವಲ 4 ದಿನ ಆಗಿದ್ದಾಗೆ 6 ತಿಂಗಳಿಗೊಮ್ಮೆ 4 ದಿನಗಳ ಕಾಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಏನು ಮಾಡೋದು ಬೇಡ. ಕೇವಲ ನವಗ್ರಹ ದೇವಸ್ಥಾನ ಬುಧನ ಪ್ರತಿಮೆಗೆ ನೀವು ಜಾಜಿ ಹೂವದ ಒಂದು ಮಲ್ಲಿಗೆ ಜಾಜಿ ಹೂವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ, ಹಾಗೆ ಪೂಜೆಯನ್ನು ಮಾಡಿ. ನೈವೇದ್ಯಕ್ಕೆ ಹಾಲು ಕೋವ, ಹಾಲಿಂದ ಮಾಡಿರ್ತಕ್ಕಂಥ ಕೋವವನ್ನು ನೈವೇದ್ಯವನ್ನು ಮಾಡಿ. ಓಂ ಭೂಂ ಬುಧಾಯ ನಮಃ, ಓಂ ಭೂಂ ಬುಧಾಯ ನಮಃ, ಓಂ ಭೂಂ ಬುಧಾಯ ನಮಃ 1008 ಬಾರಿ 4 ದಿನಗಳಲ್ಲಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಬುಧನ ಅನುಗ್ರಹ ಲಭ್ಯವಾಗ್ತದೆ, ಬುಧನ ಆಶೀರ್ವಾದ ಲಭ್ಯವಾಗ್ತದೆ, ವ್ಯಾಪಾರ ವೃದ್ಧಿ, ಬುದ್ಧಿ ವೃದ್ಧಿ ಇರತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.